ವಿದ್ಯಾರ್ಥಿಗಳೇ, ನಾವು ಈಗಾಗಲೇ ಸಂಧಿ ಎಂದರೇನು, ಸಂಧಿಯ ಬಗೆಗಳು, ಸ್ವರಸಂಧಿಯಲ್ಲಿ ಲೋಪಸಂಧಿಯ ಕುರಿತು ತಿಳಿದುಕೊಂಡಿದ್ದೇವೆ. ಹಾಗೆಯೇ ಯಕಾರಾಗಮ ವಕಾರಾಗಮ ಸಂಧಿಯ ಕುರಿತು ತಿಳ್ಕೊಂಡಿದ್ದೇವೆ. ಹಾಗೆಯೇ ವಿಸಂಧಿಯ ನಿಯಮಗಳನ್ನು ತಿಳಿದುಕೊಂಡಿದ್ದೇವೆ. ಸಂಧಿದೋಷ, ಶ್ರುತಿ ಸಹ್ಯ ಸಂಧಿ, ಶ್ರುತಿ ಕಷ್ಟ ಸಂಧಿ, ನಿತ್ಯ ಸಂಧಿಯ ಕುರಿತು ತಿಳಿದುಕೊಂಡಿದ್ದೇವೆ. ಇವತ್ತಿನ ಅವಧಿಯಲ್ಲಿ ಮುಖ್ಯವಾದಂತಹ ಒಂದು ವಿಷಯವಾದಂತಹ ವ್ಯಂಜನ ಸಂಧಿಯ ಕುರಿತು ತಿಳಿದುಕೊಳ್ಳೋಣ. ನೋಡಿ, ವ್ಯಂಜನ ಸಂಧಿ ಅಂದರೆ ಏನು ಅನ್ನೋದು ನೋಡೋಣ. ನೋಡಿ, ಸ್ವರಕ್ಕೆ ಸ್ವರ ಪರವಾದರೆ ಸ್ವರಸಂಧಿ, ಸ್ವರಕ್ಕೆ ವ್ಯಂಜನ ಅಥವಾ ಸ್ವರಕ್ಕೆ ವ್ಯಂಜನ ಪರವಾದರೂ ವ್ಯಂಜನ ಸಂಧಿ, ಅಥವಾ ವ್ಯಂಜನಕ್ಕೆ ವ್ಯಂಜನ ಪರವಾದರೆ ಅದು ಕೂಡ ವ್ಯಂಜನ ಸಂಧಿ. ಹಾಗಾದರೆ ಕೇಶಿರಾಜ ಹೇಳಿದಂತಹ ವ್ಯಂಜನ ಸಂಧಿಗಳು ಯಾವ್ಯಾವು ಅನ್ನೋದನ್ನು ನೋಡೋಣ. ಕೇಶಿರಾಜ 4 ವ್ಯಂಜನ ಸಂಧಿಗಳನ್ನು ಹೇಳಿದ್ದಾನೆ. ಮೊದಲನೇದು ಗದಬಾದೇಶ ಸಂಧಿ ಅನ್ನುವಂಥದ್ದು, ಎರಡನೇದು ವಕಾರಾದೇಶ ಸಂಧಿ ಅನ್ನುವಂಥದ್ದು, ಮೂರನೇದು ಚ ಛ ಜ ಕಾರಾದೇಶ ಸಂಧಿ ಎನ್ನುವಂಥದ್ದು, ನಾಲ್ಕನೇದು ದ್ವಿತ್ವ ಸಂಧಿ ಎನ್ನುವಂಥದ್ದು. ಹೌದಾ? ಇವತ್ತಿನ ಅವಧಿಯಲ್ಲಿ ನಾವು ಗದಬಾದೇಶ ಸಂಧಿ ಅಂದ್ರೆ ಕ ತ ಪಗಳಿಗೆ ಕ್ರಮವಾಗಿ ಗ ದ ಬಗಳು ಆದೇಶವಾಗಿ ಬರುವಂಥದ್ದು ಗದಬಾದೇಶ ಸಂಧಿ. ಹಾಗಾಗಿ ಗ ದ ಬಗಳು ಆದೇಶವಾಗಿ ಬರುವುದರಿಂದ ಇದನ್ನು ನಾವು ಗದಬಾದೇಶ ಸಂಧಿ ಅಂತ ಕೂಡ ಕರಿತೇವೆ. ಹೌದಾ? ಕ ತ ಪಗಳಿಗೆ ಕ್ರಮವಾಗಿ ಗ ದ ಬಗಳು ಆದೇಶವಾಗಿ ಬರುವಂತಹ ಸಂಧಿ. ಸೂತ್ರವನ್ನು ನೋಡೋಣ. 75ನೇ ಸೂತ್ರದಲ್ಲಿ ಈ ಗದಬಾದೇಶ ಸಂಧಿಯ ಕುರಿತು ತಿಳಿಸಿದ್ದಾನೆ ಕೇಶಿರಾಜ. ಇರೆ ವರ್ಗ ಪ್ರಥಮಂಗಳ್ ಪರದೊಳ್ ಚ ಟ ವರ್ಗಮಂ ಉಳಿಯೇ ತಮ್ಮ ತೃತೀಯಾಕ್ಷರ ಮಕ್ಕುಂ ಪದವಿಧಿಯೋಳ್ ಪರಿಹರಿಸಲ್ಬಾರದಲ್ಲಿ ಬಹುಳ ಸ್ಥಿತಿಯಂ. ಹೌದಾ? ಎರೆ ವರ್ಗ ಪ್ರಥಮಂಗಳ್ ಪರದೊಳ್ ನೋಡಿ, ಹಾಗಾದ್ರೆ ಚ ಟ ವರ್ಗಂ ಉಳಿಯೇ ತಮ್ಮ ತೃತೀಯಾಕ್ಷರ ಮಕ್ಕುಂ ಪದವಿಧಿಯೋಳ್ ಪರಿಹರಿಸಲ್ಬಾರದಲ್ಲಿ ಬಹುಳ ಸ್ಥಿತಿಯಂ. ಅದರ ಅರ್ಥ, ಪದವಿಧಿಯೋಳ್ ಅಂತಂದ್ರೆ ಸಮಾಸದಲ್ಲಿ. ಹೌದಾ? ಸಮಾಸದಲ್ಲಿ ಚಟ ವರ್ಗಂ ಅಂತಂದ್ರೆ ಚಟ ವರ್ಗಗಳನ್ನ ಬಿಟ್ಟು, ಅಂದ್ರೆ ಚ ವರ್ಗ ಅಂದ್ರೆ ಚ ಚ ಜ ಜ ಯ, ಟ ಟ ಡ ಡ ನ, ಟ ವರ್ಗ ಅಂದ್ರೆ ಟ ಟ ಡ ಡ ನ, ಉಳಿಯೆ ಅಂತಂದ್ರೆ ಅವುಗಳನ್ನ ಬಿಟ್ಟು, ವರ್ಗಂ ಅಂತಂದ್ರೆ ವರ್ಗಂಗಳ್, ಪ್ರಥಮಂಗಳ್ ಅಂತಂದ್ರೆ ವರ್ಗ ಪ್ರಥಮಗಳು ಯಾವುವು? ಚ ಟ ವರ್ಗವನ್ನು ಬಿಟ್ಟು ಉಳಿದಂತಹ ವರ್ಗಗಳು ಯಾವ್ಯಾವ ಬರ್ತಾವ? ಕ ವರ್ಗ, ಟ ವರ್ಗ, ಪ ವರ್ಗ. ಹೌದಾ? ಈ ಅಕ್ಷರಗಳನ್ನ, ಮೊದಲ ಅಕ್ಷರಗಳನ್ನ ಉತ್ತರ ಪದದ ಆದಿಯಲ್ಲಿ ಹೊಂದಿದ್ದು, ಉತ್ತರ ಪದದ ಆದಿಯಲ್ಲಿದ್ದರೆ ಅವುಗಳ ತೃತೀಯ ಅಕ್ಷರಗಳಾದಂತಹ ಯಾವುವು? ಕ ತ ಪಗಳ ತೃತೀಯ ಅಕ್ಷರಗಳು ಯಾವುವು? ಗ ದ ಬ ಎಂಬ ಮೂರನೇ ಅಕ್ಷರಗಳು ಅಲ್ಲಿ ಆದೇಶವಾಗಿ ಬರ್ತವೆ. ಹೀಗೆ ಆದೇಶವಾಗಿ ಬರುವುದಕ್ಕೆ ನಾವೇನಂತ ಹೇಳ್ತೀವಿ? ಗದಬಾದೇಶ ಸಂಧಿ ಅಂತ ಹೇಳ್ತೇವೆ. ನೋಡಿ, ಚ ಟ ವರ್ಗಗಳನ್ನು ಬಿಟ್ಟು ಅಂದ್ರೆ ಚ ವರ್ಗ ಚ ಚ ಜ ಜ ಯ, ಟ ವರ್ಗ ಅಂದ್ರೆ ಟ ಟ ಢ ಡ ಣ, ಈ ವರ್ಗಗಳನ್ನು ಬಿಟ್ಟು ಕ ತ ಪ ವರ್ಗಗಳ, ಕ ತ ಪಗಳ ಅಂತಂದ್ರೆ ಕ ವರ್ಗ, ತ ವರ್ಗ, ಪ ವರ್ಗಗಳ ಪ್ರಥಮಾಕ್ಷರಗಳಾದಂಥ ಯಾವುವು? ಕ ತ ಪಗಳು ಪರಪದದ ಆದಿಯಲ್ಲಿದ್ದು, ಪರಪದದ ಆದಿಯಲ್ಲಿ ಇದ್ದು ಸಮಾಸವಾಗುವಾಗ ಅವುಗಳಿಗೆ ಕ್ರಮವಾಗಿ ವರ್ಗದ ತೃತೀಯ ಅಕ್ಷರಗಳಾದಂತಹ ಕ ತ ಪ ವರ್ಗದ ತೃತೀಯ ಅಕ್ಷರಗಳು ಯಾವುವು? ಮೂರನೆಯ ಅಕ್ಷರಗಳು ಯಾವುವು? ಗ ದ ಬಗಳು ಆದೇಶಗಳಾಗುತ್ತವೆ. ಇದಕ್ಕೆ ವಿಕಲ್ಪವೂ ಉಂಟು. ಅಂದರೆ ಕೆಲವು ಸಾರಿ ಇದಕ್ಕೆ ವಿಕಲ್ಪವೂ ಉಂಟು, ಹಾಗೆ ಆಗದೇನೂ ಇರಬಹುದು ಅನ್ನುವಂಥದ್ದು. ವಿಕಲ್ಪ ಅಂತಂದ್ರೆ ಕೆಲವು ಸಾರಿ ಆಗದೇನೂ ಇರಬಹುದು. ಹಾಗಾದ್ರೆ ಉದಾಹರಣೆಯನ್ನು ನೋಡೋಣ ಅಲ್ಲ ನಾವು. ಕಕಾರದ ತೃತೀಯಾಕ್ಷರಕ್ಕೆ ಉದಾಹರಣೆಯನ್ನು ನೋಡೋಣ. ಕಕಾರದ ತೃತೀಯಾಕ್ಷರಕ್ಕೆ ಪಳ ಅಧಿಕ್ ಕನ್ನಡ, ಪಳಗನ್ನಡ. ಹೌದಾ? ಇಲ್ಲಿ ಕ ಅಕ್ಷರಕ್ಕೆ ಗ ಅಕ್ಷರ ಏನಾಗಿದೆ? ಆದೇಶವಾಗಿ ಬಂದಿದೆ, ಪಳಗನ್ನಡ. ಹೌದಾ? ಇದು ಗದಬಾದೇಶ ಸಂಧಿ. ಪಳ ಅಧಿಕ ಕನ್ನಡ, ಪಳಗನ್ನಡ. ಕಕ್ಕೆ ಗ ಆದೇಶವಾಗಿ ಬರುವಂಥದ್ದು. ಆದೇಶವಾಗಿ ಬರುವಂಥದ್ದಕ್ಕೆ ಯಾವಾಗಲೂ ನಾವು ಈ ಚಿಹ್ನೆಯನ್ನು ಸೂಚಿಸಬೇಕು, ನೆನ್ಪಿಡಬೇಕು. ಕ ಇದ್ದದ್ದು ಗ ಕ ಕಾರದಲ್ಲಿ ಗ ಆದೇಶವಾಗಿ ಬರುವಂಥದ್ದು. ಆದೇಶವಾಗಿ ಬರುವಂಥದ್ದಕ್ಕೆ ನಾವು ಈ ರೀತಿಯಾಗಿ ಚಿಹ್ನೆಯಲ್ಲಿ ತೋರಿಸಬೇಕು. ಅದೇ ರೀತಿ ಹೊಸ ಪ್ಲಸ್ ಕನ್ನಡ, ಹೊಸಗನ್ನಡ, ನಡು ಅಧಿಕ್ ಕನ್ನಡ, ನಡುಗನ್ನಡ, ಹೀಗೆ. ಹೌದಾ? ಇನ್ನು ತಕಾರದ ತೃತೀಯಾಕ್ಷರಕ್ಕೆ ಉದಾಹರಣೆಯನ್ನು ನೋಡೋಣ. ನೋಡಿ, ಇದು ವ್ಯಂಜನ ಸಂಧಿ. ನೋಡಿ, ಇಲ್ಲಿಯೂ ಕೂಡ ವ್ಯಂಜನ ಇದೆ, ಇಲ್ಲಿಯೂ ಕೂಡ ವ್ಯಂಜನಕ್ಕೆ ವ್ಯಂಜನ ಪರವಾಗಿದೆ. ಹೌದಾ? ಹಾಗಾಗಿ ಇದು ವ್ಯಂಜನ ಸಂಧಿ. ತಕಾರದ ತೃತೀಯಾಕ್ಷರಕ್ಕೆ ಉದಾಹರಣೆ ನೋಡೋಣ. ಕಣ್ ಅಧಿಕ್ ತೆರವು, ಕಣ್ದೆರವು. ಕಣ್ ಅಧಿಕ್ ತೆರವು, ಕಣ್ದೆರವು. ಹೌದಾ? ಇಲ್ಲಿ ತಕಾರಕ್ಕೆ ದ ಕಾರ ಏನಾಗಿ ಬಂದಿದೆ? ಆದೇಶವಾಗಿ ಬಂದಿರುವಂಥದ್ದು. ಇನ್ನು ಪಕಾರದ ತೃತೀಯಾಕ್ಷರಕ್ಕೆ ನಾವು ಉದಾಹರಣೆಯನ್ನು ನೋಡೋಣ. ತಣ್ ಪ್ಲಸ್ ಪುಳಿಲ್, ತಣ್ಬುಳಿಲ್. ತಣ್ ಅಧಿಕ್ ಪುಳಿಲ್, ತಣ್ಬುಳಿಲ್. ಇಲ್ಲಿ ಪಕಾರಕ್ಕೆ ಬಕಾರ ಆದೇಶವಾಗಿ ಬಂದಿರುವಂಥದ್ದು. ಹೌದಾ? ಹೀಗೆ ನೋಡಿ, ಚ ಟ ವರ್ಗಗಳನ್ನು ಬಿಟ್ಟು, ಅಂದರೆ ಚ ವರ್ಗ ಟ ವರ್ಗಗಳನ್ನು ಬಿಟ್ಟು ಈ ಕ ತ ಪ ವರ್ಗಗಳ ಪ್ರಥಮ ಅಕ್ಷರಗಳಾದಂತಹ ಕ ತ ಪಗಳು ಪರಪದದ ಆದಿಯಲ್ಲಿದ್ದು, ಇದು ಪರಪದ ಗೊತ್ತಿದೆ ನಿಮಗೆ, ಇದು ಪೂರ್ವಪದ, ಇದು ಪರಪದ, ಇದು ಸಂಧಿಪದ. ಹೌದಾ? ಕತಪಗಳು ಪರಪದದ ಆದಿಯಲ್ಲಿದ್ದು ಎರಡು ಕೂಡಿ ಸಮಾಸವಾಗುವಾಗ ಅವುಗಳಿಗೆ ಏನಾಗ್ತದೆ ಅಂತಂದ್ರೆ ಕ್ರಮವಾಗಿ ಆ ವರ್ಗದ ತೃತೀಯ ಅಕ್ಷರಗಳಾದಂತಹ ಗ, ದ, ಬಗಳು ಆದೇಶಗಳಾಗ್ತವೆ ಅನ್ನುವಂಥದ್ದು. ಹೌದಾ? ಇಲ್ಲಿ ಉದಾಹರಣೆಯನ್ನು ನೋಡಿದ್ದೀವಿ ನೋಡಿ. ಇಲ್ಲಿ ಪರಪದಗಳ ಆದಿಯಲ್ಲಿ ವರ್ಗ ಪ್ರಥಮಾಕ್ಷರಗಳಾದ ಕ ತಪಗಳು ಇವೆ ಅದಾವ. ಪರಪದದ ಆದಿಯಲ್ಲಿ ಕ ತ ಪ ಇದಾವ. ಸಮಾಸವಾಗುವಾಗ ಇವುಗಳಿಗೆ ಏನಾಗಿದೆ ಹಾಗಾದ್ರೆ ಗ ದ ಬಗಳು ಏನಾಗಿದ್ದಾವೆ? ಗ ದ ಬಗಳು ಕ್ರಮವಾಗಿ ಏನಾಗಿದ್ದಾವೆ? ಆದೇಶಗಳಾಗಿ ಬಂದಿದ್ದಾವೆ. ಇದಕ್ಕೆ ವಿಕಲ್ಪವೂ ಉಂಟು ಅನ್ನೋದನ್ನು ನಾವು ನೋಡಿದ್ವಲ್ಲ. ವಿಕಲ್ಪ ಅಂದರೆ ಕೆಲವು ಸಾರಿ ಅಲ್ಲಿ ಗ ಗ ಅಂದ್ರೆ ಕ ತಪಗಳಿಗೆ ಗ ದಬಗಳು ಬರದೇ ಇರಬಹುದು ಕೆಲವು ಸಾರಿ. ಉದಾಹರಣೆ ನೋಡೋಣ. ತಲೆ ಅದೀಕ ಕಟ್ಟು. ಇಲ್ಲಿ ಏನಾಗ್ತದ ಅಂದ್ರೆ ತಲೆಗಟ್ಟು ಆಗಬಾರ್ದು, ತಲೆ ಕಟ್ಟುನ ಆಗ್ಬೇಕು. ಕ ಕ ಆಗಿಯೇ ಉಳಿತೈತಿ, ಅಲ್ಲಿ ಗ ಆದೇಶವಾಗುವುದಿಲ್ಲ. ಹಾಗಾಗಿ ಇಲ್ಲಿ ಕೆಲವು ಸಾರಿ ವಿಕಲ್ಪ ಉಂಟು ಅನ್ನುವಂಥದ್ದು. ಏದು ಅದೀಕ ಪಂದಿ, ಏದು ಪಂದಿ. ಇಲ್ಲಿ ಏದು ಬಂದಿ ಆಗಬಾರ್ದು, ಪ ಕ ಬ ಕಾರ ಆದೇಶವಾಗಬಾರ್ದು, ಏದು ಪಂದಿ ಹಾಗೆಯೇ ಇರಬೇಕು. ಮೇಲಿನ ಉದಾಹರಣೆಗಳಲ್ಲಿ ಪರಪದಗಳ ಆದಿಯಲ್ಲಿ ಏನು ಬಂದಿದೆ? ಕ ಕಾರ ಮತ್ತು ಪ ಕಾರಗಳು ಬಂದಿದ್ದಾವೆ. ನಿಯಮದಂತೆ ಇಲ್ಲಿ ಏನಾಗಬೇಕಾಗಿತ್ತು? ತೃತೀಯ ಅಕ್ಷರ ಆದೇಶ ಪಡ್ಕೊಂಡು ಏನಾಗಬೇಕಾಗಿತ್ತು? ತಲೆ ಕಟ್ಟು, ಏದು ಬಂದಿ ಅಂತ ಆಗಬೇಕಾಗಿತ್ತು. ಆದರೆ ವಿಕಲ್ಪ ಆಗಿರೋದ್ರಿಂದ ಇಲ್ಲಿ ತೃತೀಯ ಅಕ್ಷರಗಳು ಆದೇಶವಾಗದೆ ಇದ್ದಂತಹ ರೂಪದಲ್ಲಿಯೇ ಉಳಿದಿದ್ದಾವೆ ಅನ್ನುವಂಥದ್ದು. ಹೌದಾ? ಇದಿಷ್ಟು ಗದಬ ಆದೇಶ ಸಂಧಿ. ಇನ್ನು ಒಂದು 76ನೇ ಸೂತ್ರದಲ್ಲಿ ಇದೇ ಗದಬಾದೇಶ ಸಂಧಿಯ ಕುರಿತು ಹೇಳಿದ್ದಾನೆ, ನೋಡೋಣ. ಒಂದೆರಡಕ್ಕೆ ರಕಾರಕ್ ಅಂದಾದೇಶ ರೇಪೆಗಂ ಡತ್ವಕ್ಕಂ ಬಂದಾದೇಶ ರಳಕ್ಕಂ ಸಂಧಿಸದು ತೃತೀಯ ವೃತ್ತಿ ಕತಪಕ್ಕೆಂದುಂ. ಇದರ ಅರ್ಥವನ್ನು ನೋಡೋಣ. ಹಾಗಾದರೆ ನಾವು ನೋಡಿ, 1 2 ಎಂಬ ಸಂಖ್ಯಾವಾಚಕಗಳು ಪೂರ್ವ ಪದಗಳಾಗಿದ್ದು, 1 2 ಎಂಬ ಸಂಖ್ಯಾವಾಚಕಗಳು ಪೂರ್ವ ಪದಗಳಾಗಿದ್ದು ಸಮಾಸವಾಗುವಾಗ ಅವುಗಳಿಗೆ ಕ್ರಮವಾಗಿ ವರ್, ಇರ್ ಎಂದು ಆದೇಶಗಳಾಗುತ್ತವೆ. ಹೀಗೆ ಆದೇಶವಾಗಿ ಬಂದ ಪದಗಳ ಮುಂದೆ ಇಲ್ಲಿ ನೋಡಿ, ಇಲ್ಲಿ ಶಕಟರೇಪೆ, ಶಕಟರೇಪೆ ರಕಾರಕ್ಕೆ ಆದೇಶವಾದ ರೇಪೆಯ ಮುಂದೆ, ಡಕಾರಕ್ಕೆ ಆದೇಶವಾದ ರಳದ ಮುಂದೆ ಪರವಾದ ವರ್ಗ ಪ್ರಥಮಾಕ್ಷರಗಳಿಗೆ ಕ ತ ಪ ಅವುಗಳ ತೃತೀಯ ಅಕ್ಷರಗಳು ಗ ದ ಬಗಳಾಗಿ ಆದೇಶ ಆಗೋದಿಲ್ಲ. ಇಲ್ಲಿ ಯಾವಾಗ ಆದೇಶ ಗದಬಾದೇಶ ಆಗೋದಿಲ್ಲ ಅನ್ನುವಂಥದ್ದನ್ನು ಹೇಳ್ತಾನೆ ನೋಡಿ.
ಅಂದ್ರೆ ಇಲ್ಲಿ ನೋಡಿ, ಒಂದಕ್ಕೆ ಆದೇಶವಾದ ರೇಫೆ ಒಂದು ಅಧಿಕ ಕೈಸು. ಹೌದಾ? ಇಲ್ಲಿ ನೋಡಿ, ಒಂದು ಎರಡು ಎಂಬ ಸಂಖ್ಯಾವಾಚಕಗಳು ಪೂರ್ವ ಪದಗಳಾಗಿದ್ದು, ಹೌದಾ? ಇಲ್ಲಿ ಪೂರ್ವ ಪದಗಳಾಗಿದ್ದಾವೆ. ಸಮಾಸವಾಗುವಾಗ ಅವುಗಳಿಗೆ ಕ್ರಮವಾಗಿ ಒಂದು ಇದ್ದದ್ದು ವರ್ ಆಗಿ, ಎರಡು ಇದ್ದದ್ದು ಇರ್ ಅಂತಾಗಿ ಆದೇಶಗಳಾಗ್ತವೆ. ಹೌದಾ? ಹೀಗೆ ಆದೇಶವಾಗಿ ಬಂದ ಪದಗಳ ಮುಂದೆ ಇಲ್ಲಿ ಏನು ಬಂದಿರಬೇಕು? ರಕಾರಕ್ಕೆ ಆದೇಶವಾದ ರೇಪೆ ಬಂತಂದ್ರೆ ಡಕಾರಕ್ಕೆ ಆದೇಶವಾದ ರಳದ ಮುಂದೆ ಪರವಾದ ವರ್ಗ ಪ್ರಥಮಾಕ್ಷರಗಳಿಗೆ ಕತಪಗಳಿಗೆ ಅವುಗಳ ತೃತೀಯ ಅಕ್ಷರಗಳು ಅಂದರೆ ಗದಬಗಳು ಆದೇಶ ಆಗೋದಿಲ್ಲ. ಉದಾಹರಣೆ ನೋಡೋಣ. ಒಂದು ಅಧಿಕ ಕೈಸು. ಒಂದು ಇದ್ದಿದ್ದು ಸಮಾಸವಾಗುವಾಗ ಏನಕ್ಕೇತಿ? ವರ್ ಅಂತ ಆಗ್ತತಿ. ವರ್ ಅನ್ನುವಂಗೆ ಆದೇಶವಾಗ್ತತಿ. ವರ್ ಅಧಿಕ ಕೈಸು, ವರ್ ಕೈಸು. ಹೌದಾ? ಇಲ್ಲಿ ಏನಾಗಿದೆ? ಇದು ರಕಾರ ಶಕಟ ರೇಫೆಗೆ ಆದೇಶವಾದ ರೇಪೆ ಬಂದಿದೆ. ರೇಪೆ ಇದೆಯಲ್ಲ ಇಲ್ಲಿ, ಹೌದಾ? ಅದರ ಮುಂದೆ ಏನು ಬಂದೈತಿ? ಕ ಬಂದಿದೆ. ಇಲ್ಲಿ ಅದು ವರ್ಕೈಸು ಆಗ್ತೈತಿ. ಇಲ್ಲಿ ಗ the ಬ ಏನಾಗೋದಿಲ್ಲ, ಗ ಕಾರ ಆದೇಶ ಆಗೋದಿಲ್ಲ. ಒಂದು ಅದಿಕ್ ತುತ್ತು. ಒಂದು ಇದ್ದಿದ್ದು ಏನಾಗ್ತತಿ? ವರ್ ಅಂತ ಆಗ್ತತಿ. ವರ್ ಆದೇಶವಾಗಿ ಬರ್ತೈತಿ ಸಮಾಸವಾಗುವಾಗ. ಅದಕ್ಕೆ ತುತ್ತು, ಅದ ಇಲ್ಲಿ ತಕಾರ ಇದೆ, ಹೌದಾ? ಇಲ್ಲಿ ಶಕಟ ರೇಪೆಯ ಆದೇಶವಾದ ರೇಫೆ ಇದೆ. ಇಲ್ಲಿ ತುತ್ತು ಅನ್ನೋ ತಕಾರವಿದೆ. ಇದೇನಾಗ್ತತಿ? ಸಂಧಿಯಾಗುವಾಗ ವರ್ತುತ್ತು ಅಂತ ಆಗುವಂಥದ್ದು. ಅದೇ ರೀತಿ ಒಂದು ಅಧಿಕ ಪಿಡಿ. ಒಂದು ಇದ್ದದ್ದು ಏನಾಗ್ತತಿ? ವರ್ ಅಂತ ಆದೇಶವಾಗ್ತತಿ ಸಮಾಸವಾಗುವಾಗ. ಅದಕ್ಕೆ ಪಿಡಿ, ವರ್ಪಿಡಿ. ಹೌದಾ? ಈ ನೋಡಿ, ಈ ಮೂರು ಮೇಲಿನ ಮೂರು ಉದಾಹರಣೆಗಳಲ್ಲಿ ಒಂದಕ್ಕೆ ಆದೇಶವಾಗಿ ಬಂದಂತಹ ವರ್ ಆದಿಪದವಾಗಿದೆ. ಹೌದಾ? ಮುಂದೆ ಕ್ರಮವಾಗಿ ಕ ತ ಪ ಆದಿಯಾದ ಪದಗಳು ಪರವಾಗಿದ್ದಾವೆ. ಹೌದಾ? ಕ ತ ಪ ಪದಗಳು ಆದಿಯಾದಂಥ ಪದಗಳು ಪರವಾಗಿದ್ದಾವೆ. ಪರಪದದ ಆದಿಯಲ್ಲಿ ಬಂದಂತಹ ಈ ಕ ತ ಪಗಳಿಗೆ ನಿಯಮದಂತೆ ಗದಬಗಳು ಆದೇಶವಾಗಬೇಕಾಗಿತ್ತು. ಹೌದಾ? ಆದರೆ ಇಲ್ಲಿ ಒಂದಕ್ಕೆ ಆದೇಶವಾಗಿ ಬಂದಂತಹ ವರ್ ಅನ್ನುವಂತಹದ್ದು ಇರೋದ್ರಿಂದ ಈ ರೇಫೆಯ ಮುಂದೆ ಕ ತ ಪಗಳು ಪರವಾಗಿರೋದ್ರಿಂದ ಇವುಗಳಿಗೆ ತೃತೀಯ ಅಕ್ಷರಗಳು ಆದೇಶ ಆಗಲಿಲ್ಲ ಅನ್ನುವಂಥದ್ದು. ಹೌದಾ? ತೃತೀಯ ಅಕ್ಷರಗಳು ಆದೇಶ ಆಗಲಿಲ್ಲ. ಅದೇ ರೀತಿ ಎರಡಕ್ಕೆ ಆದೇಶವಾದಂತಹ ರೇಫೆಗೆ ನೋಡೋಣ. ಹೌದಾ? ಎರಡು ಅಧಿಕ ಕೋಡಿ. ಎರಡು ಇದ್ದದ್ದು ಏನಾಗ್ತತಿ? ಸಮಾಸವಾಗುವಾಗ ಇರ್ ಅಂತ ಆದೇಶ ಆಗ್ತೈತಿ. ಇರ್ ಅಧಿಕ ಕೋಡಿ, ಇರ್ ಕೋಡಿ. ಎರಡು ಅಧಿಕ ತಲೆ, ಇರ್ ಎರಡು ಇದ್ದದ್ದು ಏನಾಕೈತಿ? ಇರ್ ಅಧಿಕ ತಲೆ, ಇರ್ ತಲೆ. ಎರಡು ಅಧಿಕ ಪತ್ತು, ಎರಡು ಇದ್ದದ್ದು ಇರ್ ಅಂತ ಆದೇಶ ಆಗ್ತೈತಿ, ಪತ್ತು. ಇರ್ ಅಧಿಕ ಪತ್ತು, ಇರ್ಪತ್ತು. ಹೌದಾ? ಇಲ್ಲಿ ಎರಡು ಎಂಬ ಸಂಖ್ಯಾವಾಚಿಗೆ ಆದೇಶವಾಗಿ ಬಂದಂತಹ ಇರ್ ಪೂರ್ವ ಪದವಾಗಿದೆ.
ಹೌದಾ? ಮುಂದೆ ಕತಪಗಳಿದ್ದಾವೆ, ಕತಪಗಳಿಂದ ಆದಿಯಾದಂಥ ಪದಗಳಿದ್ದಾವೆ, ಕ ತ ಪ. ಹೌದಾ? ಇಲ್ಲಿಯೂ ಕೂಡ ಏನಾಗಿಲ್ಲ ಅಂತಂದ್ರೆ ತೃತೀಯಾಕ್ಷರ ಆದೇಶ ಆಗಿಲ್ಲ, ಯಾಕಂತಂದ್ರೆ ಅದು ನಿಯಮವೇ ಇದೆ. ಹೌದಾ? ಇನ್ನು ರಕಾರಕ್ಕೆ ಆದೇಶವಾದ ರೇಪೆಗೆ, ರಕಾರಕ್ಕೆ ಆದೇಶವಾದ ರೇಪೆ ಇದ್ದಾಗ ಕೂಡ ಏನಾಗೋದಿಲ್ಲ ಅಂತಂದ್ರೆ ಗದಬಗಳು ಆದೇಶವಾಗಿ ಬರೋದಿಲ್ಲ. ಮಾರ್ ಶಕಟ ರೇಪೆ ಇದೆ, ಅದಿಕ್ ಕೊರಲ್, ಇದು ಸಮಾಸವಾಗುವಾಗ ಶಕಟ ರೇಪೆ ಇದ್ದದ್ದು ರೇಪೆಯಾಗಿದೆ, ಮಾರ್ ಆಗಿದೆ, ಅದಿಕ್ ಕೊರಲ್ ಮಾರ್ ಕೊರಲ್. ಹೌದಾ? ಅದೇ ರೀತಿ ಆರ್ ಶಕಟ ರೇಪೆ ಇದೆ, ಅದಿಕ್ ತು, ಆರ್ ಇದ್ದದ್ದು ಇಲ್ಲಿ ಏನಾಗಿದೆ ಅಂದರೆ ಶಕಟ ರೇಪೆ ಇದ್ದದ್ದು ರೇಪೆ ಆಗಿದೆ, ಸಮಾಸವಾಗುವಾಗ ಆರ್ ಆದೇಶವಾಗಿದೆ, ಅದಿಕ್ ತು ಆರ್ತು. ಅದೇ ರೀತಿ ಏರ್ ಅದಿಕ್ ಪೆತ್ತರ್, ಇಲ್ಲಿ ಶಕಟ ರೇಪೆ ರ ಇದೆ, ಸಮಾಸವಾಗುವಾಗ ಏರ್ ಅಂತ ರೇಪೆಯಾಗಿದೆ, ಅದಿಕ್ ಪೆತ್ತರ್ ಏರ್ ಪೆತ್ತರ್. ಹೌದಾ? ಈ ಮೂರು ಉದಾಹರಣೆಗಳಲ್ಲಿ ರಕಾರಕ್ಕೆ ಆದೇಶವಾದಂತಹ ರೇಪೆ ಪೂರ್ವ ಪದದ ಅಂತ್ಯದಲ್ಲಿದೆ. ಹೌದಾ? ಪದಗಳ ಆದಿಯಲ್ಲಿ ಕ್ರಮವಾಗಿ ಕ ತ ಪಗಳು ಬಂದಿದ್ದಾವೆ. ಹೌದಾ? ನಿಯಮದಂತೆ ಇವುಗಳಿಗೂ ಕೂಡ ಏನು ಬರಬೇಕಾಗಿತ್ತು? ಕ್ರಮವಾಗಿ ಗ ದ ಬಗಳು ಆದೇಶವಾಗಿ ಬರಬೇಕಾಗಿತ್ತು. ಆದರೆ ಪೂರ್ವ ಪದಗಳ ಅಂತ್ಯದಲ್ಲಿ ಏನಿಲ್ಲ, ಸಹಜವಾದಂತಹ ರೇಪೆ ಇಲ್ಲ. ಇದು ಸಹಜವಾದ ರೇಪೆ ಇಲ್ಲ. ಇದು ಏನಾಗಿದೆ? ರಕಾರಕ್ಕೆ ಆದೇಶವಾಗಿ ಬಂದಂತಹ ರೇಪೆ ಇರೋದ್ರಿಂದ ಇಲ್ಲಿ ತೃತೀಯ ಅಕ್ಷರಗಳು ಆದೇಶ ಆಗಲಿಲ್ಲ ಅನ್ನುವಂಥದ್ದು. ಹೌದಾ? ಇನ್ನೊಂದು ಕಂಡೀಷನ್ ಇದೆ, ಅದನ್ನು ನೋಡೋಣ. ಡಕಾರಕ್ಕೆ ಆದೇಶವಾದ ರಳಕ್ಕೆ. ಹೌದಾ? ಡಕಾರಕ್ಕೆ ಆದೇಶವಾದ ರಳಕ್ಕೆ ಕಾಡು ಅಧಿಕ ಕಿಚ್ಚು. ಅದು ಕಾಡು ಅನ್ನುವಂಥದ್ದು ಏನಾಗಿದೆ? ಕಾಳ್ ಅನ್ನುವಂಥದ್ದು ಏನಾಗಿದೆ ಅಲ್ಲಿ ಆದೇಶವಾಗಿದೆ. ಡಕ ರಳ ಆದೇಶವಾಗಿದೆ. ಡದ ಸ್ಥಾನದಲ್ಲಿ ಳ ಏನಾಗಿದೆ? ಆದೇಶವಾಗಿದೆ. ಹೌದಾ? ಕಾಡು ಅಧಿಕ ಕಿಚ್ಚು, ಅದೇನಾಗಿದೆ? ಕಾಳ್ ಅಧಿಕ ಕಿಚ್ಚು, ಕಾಳ್ ಕಿಚ್ಚು. ಹೌದಾ? ಕಾಡು ಅಧಿಕ ತುರು, ಇಲ್ಲಿ ಡಕಾರ ಏನಾಗಿದೆ? ರಳ ಆದೇಶವಾಗಿದೆ ಡಕಾರದ ಬದಲಾಗಿ. ತುರು ಕಾಳ್ ತುರು. ಕಾಡು ಅಧಿಕ ಪುರ, ಕಾಳ್ ಅಧಿಕ ಪುರ, ಕಾಳ್ಪುರ. ಹೌದಾ? ಇಲ್ಲಿ ಕಾಡು ಎಂಬುದು ಪೂರ್ವ ಪದವಾಗಿದ್ದು ಸಮಾಸವಾಗುವಾಗ ಅದರ ಅಂತ್ಯ ಡಕಾರಕ್ಕೆ ಏನಾಗಿದೆ ಇಲ್ಲಿ? ರಳ ಆದೇಶವಾಗಿದೆ, ಕಾಳಾಗಿದೆ ಎಂದಾಗಿದೆ. ಡಕಾರಕ್ಕೆ ಆದೇಶವಾಗಿ ಬಂದಂತಹ ಇಲ್ಲಿ ಈ ರಳಕಾರದ ಮುಂದೆ ಕತಪಗಳು ಪರವಾಗಿದ್ದಾವೆ, ಕತಪಗಳು ಪರವಾಗಿದ್ದಾವೆ, ಹೌದಾ? ಆದ್ರಿಂದ ಅವುಗಳಿಗೆ ಗದಬಗಳು ಇಲ್ಲೇನಾಗಿಲ್ಲ, ಆದೇಶವಾಗದೆ ಕಾಳ್ಕಿಚ್ಚು, ಕಾಳ್ತುರು, ಕಾಳ್ಪುರ, ಕ ತ ಪ ಹಾಗೆಯೇ ಇದ್ದಾವೆ, ಹೌದಾ? ಹಾಗಾದ್ರೆ ಇಲ್ಲಿ ಇನ್ನೊಮ್ಮೆ ಕಂಡೀಷನನ್ನು ನೋಡೋಣ. ಹಾಗಾದ್ರೆ ಯಾವ ಯಾವ ಸಂದರ್ಭಗಳಲ್ಲಿ ಗದಬಾದೇಶ ಸಂಧಿ ಆಗೋದಿಲ್ಲ ಅನ್ನುವಂಥದ್ದನ್ನು, ಹೌದಾ? ನೋಡಿ, 1, 2 ಎಂಬ ಸಂಖ್ಯಾವಾಚಕಗಳು ಪೂರ್ವ ಪದಗಳಾಗಿದ್ದು ಸಮಾಸವಾಗುವಾಗ ಅವುಗಳಿಗೆ ಕ್ರಮವಾಗಿ ವರ್ ಮತ್ತು ಇರ್ ಎಂದು ಆದೇಶಗಳಾಗ್ತವೆ. ಹೀಗೆ ಆದೇಶವಾಗಿ ಬಂದ ಅವುಗಳ ಮುಂದೆ ಏನಿದ್ರೆ ರಕಾರಕ್ಕೆ ಆದೇಶ, ಒಂದನೇ ಕಂಡೀಷನ್. ಹೀಗೆ ವರ್ ಮತ್ತು ಇರ್ ಎಂದು ಆದೇಶಗಳಾಗ್ತವೆ. ಹೀಗೆ ಆದೇಶವಾಗಿ ಬಂದಂತಹ ಪದಗಳ ಮುಂದೆ ಏನಾಗೋದಿಲ್ಲ ಅಂತಂದ್ರೆ ಕತಪಗಳಿಗೆ ಅದರ ಗದಬಗಳು ಆದೇಶವಾಗೋದಿಲ್ಲ, ಒಂದನೇ ಕಂಡೀಷನ್. ಇನ್ನು ಎರಡನೇ ಕಂಡೀಷನ್, ರಕಾರಕ್ಕೆ ಆದೇಶವಾದ ರೇಪೆಯ ಮುಂದೆ ಕೂಡ ಕತಪಗಳು ಬಂದರೆ ಅಲ್ಲಿ ಗದಬಗಳು ಆದೇಶ ಆಗೋದಿಲ್ಲ. ಮೂರನೇ ಕಂಡೀಷನ್ ಏನು? ಡಕಾರಕ್ಕೆ ಆದೇಶವಾದ ರಳದ ಮುಂದೆ ಏನು ಬಂತಂತಂದ್ರೆ ಈ ಕತಪಗಳು ಪರವಾದರೆ ಅಲ್ಲಿಯೂ ಕೂಡ ಏನಾಗೋದಿಲ್ಲ, ಗದಬಗಳು ಆದೇಶವಾಗುವುದಿಲ್ಲ. ಇದಿಷ್ಟು ಗದಬಾದೇಶ ಸಂಧಿ. ಯಾವ ಸಂದರ್ಭಗಳಲ್ಲಿ ಮಾತ್ರ ಗದಬಾದೇಶ ಸಂಧಿ ಆಗ್ತದೆ ಇನ್ನೊಮ್ಮೆ ನೆನಪು ಮಾಡಿಕೊಳ್ಳಿ. ನೋಡಿ, ಚಟ ವರ್ಗಗಳನ್ನು ಬಿಟ್ಟು ಕತಪ ವರ್ಗಗಳ ಪ್ರಥಮಾಕ್ಷರಗಳಾದಂತಹ ಕತಪಗಳು ಪರಪದದ ಆದಿಯಲ್ಲಿ ಇದ್ದು ಅಲ್ಲಿ ಸಮಾಸವಾಗುವಾಗ ಅವುಗಳಿಗೆ ಕ್ರಮವಾಗಿ ಏನಾಗ್ತತಿ, ವರ್ಗ ತೃತೀಯಾಕ್ಷರಗಳಾದ ಗದಬಗಳು ಆದೇಶಗಳು ಆಗ್ತವೆ ಅನ್ನುವಂಥದ್ದು. ಇದಿಷ್ಟು ಗದಬಾದೇಶ ಸಂಧಿ. ಮುಂದಿನ ಅವಧಿಯಲ್ಲಿ ನಾವು ಚಖರಾದೇಶ ಸಂಧಿಯ ಕುರಿತು ತಿಳಿದುಕೊಳ್ಳೋಣ. ಧನ್ಯವಾದಗಳು.